ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಕಠಿಣ ಪರಿಶ್ರಮ ಹಾಗೂ ಆತ್ಮವಿಶ್ವಾಸ ಹೆಚ್ಚಾದಲ್ಲಿ ಯಶಸ್ಸು ನಿಮ್ಮದೇ. ಡಾಕ್ಟರ್ APJ ಕಲಾಂರವರ ಪ್ರೇರಣಾ ನುಡಿಯನ್ನು ಸ್ಮರಿಸುತ್ತಾ ನಾವೀಗ ಸಮಾಜ ವಿಜ್ಞಾನ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಸಮಾಜದಷ್ಟೇ ವಿಶಾಲವಾದಂತಹ ನಮ್ಮ ವಿಷಯದಲ್ಲಿ 33 ಅಧ್ಯಾಯಗಳನ್ನು ಹೊಂದಿದ್ದು 6 ವಿಭಾಗಗಳಿದೆ. ನೀವೀಗ ನೋಡುತ್ತಿರುವ 6 ವಿಭಾಗಗಳಿಗೆ ನಿಗದಿಯಾಗಿರುವ ಪ್ರಶ್ನೆಗಳು ಹಾಗೂ ಅಂಕಗಳನ್ನು ನೀವಿಲ್ಲಿ ಗಮನಿಸುತ್ತಿದ್ದೀರಾ. ಪ್ರಶ್ನೆವಾರು ಅಂಕಗಳ ಹಂಚಿಕೆಯನ್ನ ನೀವು ಗಮನಿಸ್ತಾ ಇದ್ದೀರಾ. ಇದಕ್ಕೆ ಒಂದು ಸೂತ್ರ ಅಂತ ಹೇಳೋದಾದ್ರೆ 888941.
ಭೂಗೋಳಶಾಸ್ತ್ರದ ವಿಭಾಗದಲ್ಲಿ ನಾವು ಭಾರತದ ನಕ್ಷೆಯ ಕುರಿತು ಸುಲಭವಾಗಿ 5 ಅಂಕಗಳನ್ನು ಗಳಿಸಬಹುದು. 38ನೇ ಪ್ರಶ್ನೆಯನ್ನು ನೀವು ಗಮನಿಸಿದ್ರೆ ಅಲ್ಲಿ 7 ಆಯ್ಕೆಗಳನ್ನು ನೀಡಿದ್ದು 5 ಆಯ್ಕೆಗಳನ್ನು ನಾವು ನಕ್ಷೆಯಲ್ಲಿ ಗುರುತಿಸಬೇಕಾಗುತ್ತೆ. ಕೆಲವಾರು ಮುಖ್ಯವಾದಂಥ ಅಂಶಗಳನ್ನು ಇಲ್ಲಿ ನಾನು ಪಟ್ಟಿ ಮಾಡಿದ್ದೀವಿ. ನದಿಗಳ ಒಂದು ಮಾದರಿ ನಕ್ಷೆಯನ್ನು ನಾವು ನೀಡಿದ್ದೀವಿ. ಸೊ ನದಿಗಳನ್ನು ಗೆರೆಯ ರೂಪದಲ್ಲಿ ಅದು ಹುಟ್ಟುವುದರಿಂದ ಹಿಡಿದು ಸಮುದ್ರಕ್ಕೆ ಸೇರುವ ತನಕ ಭಾಗವನ್ನು ಗುರುತಿಸ್ತಾ ಹೋಗಬೇಕು. ಭಾರತದ ಬಂದರುಗಳು ಪ್ರಮುಖವಾಗಿ ನಮ್ಮ ಪೂರ್ವ ಬಂದರುಗಳು ಮತ್ತು ಪಶ್ಚಿಮ ಬಂದರುಗಳಂತ 2 ಭಾಗಗಳಿವೆ. ಕೆಲವಾದ್ರನ್ನ ಈ ನಕ್ಷೆಯಲ್ಲಿ ನಾವು ಗುರುತಿಸ್ತಾ ಹೋಗಿದ್ದೀವಿ. ಇದನ್ನು ಸಹ ಕರಾವಳಿಯ ಗೆರೆ ಭಾಗದಲ್ಲೇ ಗುರುತಿಸಬೇಕು.
1 ಅಂಕಗಳ ಪ್ರಶ್ನೆಗಳ ಅಂಶಗಳನ್ನು ನಾವು ಈ ರೀತಿಯಾಗಿ ಪಟ್ಟಿ ಮಾಡ್ಕೋಬಹುದು. ಸಮಾಜ ವಿಜ್ಞಾನ ವಿಷಯದಲ್ಲಿ ಕಲಿಕಾಂಶಗಳು ಬಹಳ ಇರುವುದರಿಂದ 1 ಅಂಕವನ್ನು ಪಡಿಬೇಕಾದ್ರೆ ನಾವು ಹೀಗೆ ನೀಡಿರುವಂತಹ ಸ್ಲೈಡ್ನಲ್ಲಿ ನೀವು ಪಟ್ಟಿಗಳನ್ನು ಮಾಡಿಕೊಂಡ್ರೆ ನಿಮಗೆ ಓದಕ್ಕೆ ಬಹಳ ಸುಲಭವಾಗುತ್ತೆ. ನೋಡಿ, ಇಲ್ಲಿ ಮಾದರಿಯಾಗಿ ನಾವಿಲ್ಲೊಂದು ಸ್ಲೈಡನ್ನು ತೋರಿಸ್ತಾ ಇದ್ದೀವಿ. ಪ್ರಮುಖ ದಿನಾಚರಣೆಗಳು, ಸಂವಿಧಾನದ ವಿಧಿಗಳು, ಪ್ರಮುಖ ಒಪ್ಪಂದಗಳು ಹಾಗೂ ಮಹಾನ್ ವ್ಯಕ್ತಿಗಳು ಹೇಳಿರುವಂತಹ ಹೇಳಿಕೆಯ ಒಂದು ಪಟ್ಟಿಯನ್ನು ನೀವು ನೋಡ್ತಾ ಇದ್ದೀರಾ. ಅದೇ ಥರ ನೀವು ಸಹ ಒಂದು ಚಾರ್ಟನ್ನು ಮಾಡಿಕೊಂಡು ಮನೆಯಲ್ಲಿ ಆಗಾಗ ಅದನ್ನು ನೀವು ನೋಡ್ತಾ ಇದ್ರೆ ನಿಮಗೆ ನೆನಪಿನಲ್ಲಿ ಉಳಿಯುತ್ತದೆ. ಬಹು ಆಯ್ಕೆ ಪ್ರಶ್ನೆಗಳಿಗೆ ನೀವು 2-3 ಉತ್ತರಗಳನ್ನು ಬರೀಬಾರ್ದು. ಬರೆದ್ರೂ ಸಹ ಮೊದಲು ಬರೆದಂತಹ ಉತ್ತರಕ್ಕೆ ಒಂದು ಮಾನ್ಯತೆಯನ್ನು ನೀಡಲಾಗುತ್ತದೆ. ಹಾಗಾಗಿ ಯಾವ ಪ್ರಶ್ನೆಗೆ ಎಷ್ಟು ಉತ್ತರವನ್ನು ನೀವು ಬರಿಬೇಕು ಅನ್ನೋದನ್ನು ನೀವು ಈ ಸ್ಲೈಡ್ನಲ್ಲಿ ಗಮನಿಸಿ, ಅದರಂತೆಯೇ ನೀವು ಪ್ರಶ್ನೆಯನ್ನು ಚೆನ್ನಾಗಿ ಓದಿಕೊಂಡು ಅರ್ಥೈಸಿಕೊಂಡು ನಂತರ ಬರೆದರೆ ಸುಲಭವಾದ ಉತ್ತರಗಳಿಗೆ ನೀವು ಮೊದಲು ಆದ್ಯತೆಯನ್ನು ನೀಡಿ ಬರೀತಾ ಹೋದರೆ ನಿಮಗೆ ಅಂಕಗಳು ಲಭಿಸುತ್ತದೆ. ಇನ್ನು 3 ಅಂಕದ ನಿರೀಕ್ಷಿತ ಪಾಠಗಳು ಅಂದರೆ ನಮ್ಮಲ್ಲಿ 33 ಪಾಠಗಳಿದೆ. ಎಲ್ಲ ಪಾಠವನ್ನು ನೀವು ಖಂಡಿತ ಅಭ್ಯಾಸ ಮಾಡಲೇಬೇಕು. ಆದರೆ 30 ಅಂಕಗಳನ್ನು ಪಡಿಲೇಬೇಕು ಅಂತ ಅನ್ನುವಂತಹ ವಿದ್ಯಾರ್ಥಿಗಳು ಈ ಪಾಠಗಳನ್ನು ನೀವು ಕಂಪಲ್ಸರಿಯಾಗಿ ಓದಲೇಬೇಕು. ಈ ಅಧ್ಯಾಯಗಳಲ್ಲಿ ನೀವು ಬರುವಂತಹ 3 ಅಂಕಗಳು 4 ಅಂಕದ ಪ್ರಶ್ನೆಗಳನ್ನು ನಿರಂತರವಾಗಿ ಅಭ್ಯಾಸ ಮಾಡಲೇಬೇಕು. ಇನ್ನು 4 ಅಂಕದ ನಿರೀಕ್ಷಿತ ಪಾಠಗಳು ಅಂದರೆ ಇಷ್ಟೇ ಪಾಠ ಬರುತ್ತಾ ಅಂತ ಅಲ್ಲ, ಬೇರೆ ಪಾಠಗಳು ಬರುತ್ತೆ. ಆದರೆ 30 ಅಂಕಗಳನ್ನು ಪಡೆದು ನೀವು ಪಾಸಾಗಲು ಈ ಎಲ್ಲ ಪಾಠಗಳನ್ನು ನೀವು ಅಭ್ಯಾಸ ಮಾಡಿ.
ಈ ರೀತಿಯಾಗಿ ಒಂದು ಮೈಂಡ್ ಮ್ಯಾಪ್ ಅನ್ನು ನೀವು ಮಾಡ್ಕೋಬಹುದು. ಮಾದರಿಯಾಗಿ ನಾವಿಲ್ಲಿ ಸುಭಾಷ್ ಚಂದ್ರ ಬೋಸ್ ರವರ ಬಗ್ಗೆ ಒಂದು ಮೈಂಡ್ ಮ್ಯಾಪ್ ಅನ್ನ ಇಲ್ಲಿ ತೋರಿಸ್ತಾ ಇದ್ದೀವಿ. ಅವರ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾಗ ಈ ಎಲ್ಲ ಕಲಿಕಾಂಶಗಳನ್ನ ಚಿಕ್ಕದಾಗಿ ಒಂದು ನೋಟ್ ಮಾಡಿಟ್ಕೊಂಡು ನೀವು ಅದನ್ನ ಪುನಃ ಪುನಃ ಪುನರ್ಮನನ ಮಾಡ್ತಾ ಇದ್ರೆ ಈ ಎಲ್ಲ ಅಂಶಗಳನ್ನ ಸೇರಿಸಿ ನೀವು ದೀರ್ಘ ಉತ್ತರ ಬರೆಯಕ್ಕೆ ಸಹಾಯವಾಗುತ್ತೆ. ಅದೇ ಥರ ನೋಡಿ, ಒಂದು ಬ್ಯಾಂಕ್ ಖಾತೆ ತೆಗೆಯುವುದರಿಂದ ಆಗುವ ಅನುಕೂಲಗಳೇನು ಅನ್ನೋದಕ್ಕೆ ಇಲ್ಲೊಂದು ಮೈಂಡ್ ಮ್ಯಾಪ್ ಅನ್ನು ನೋಡ್ತಾ ಇದ್ದೀರಾ. ನಿಮ್ಮದೇ ಆದಂತಹ ಒಂದು ಮೈಂಡ್ ಮ್ಯಾಪ್ ಅನ್ನು ರಚಿಸಿಕೊಂಡು ಪುನರಾವರ್ತನೆಯನ್ನ ಮಾಡಿ. ಇನ್ನು ಹಲವು ರೀತಿಯ ಪ್ರಶ್ನೆಗಳು ಬರುತ್ತೆ, ಆದರೆ ಅದಕ್ಕೆ ಉತ್ತರ ಒಂದೇ ಆಗಿರುತ್ತೆ. ಹಾಗಾಗಿ ಮೊದಲು ನೀವು ಮಾಡಬೇಕಾದ್ದು ಪ್ರಶ್ನೆಯನ್ನು ಚೆನ್ನಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪ್ರಶ್ನೆಯ ರೂಪ ಬೇರೆ ರೀತಿಯಾಗಿದೆ, ಆದರೆ ಅದು ನಿರೀಕ್ಷಿಸುವ ಉತ್ತರ ಒಂದೇ ಇದೆ. ಅದನ್ನು ನಾವು ಈ ಸ್ಲೈಡ್ನಲ್ಲಿ ತೋರಿಸ್ತಾ ಇದ್ದೀವಿ. ಇನ್ನು ಪರೀಕ್ಷೆ ಬಹಳ ಸಮಯ ಸಮೀಪದಲ್ಲೇ ಇದೆ, ದಿನಗಳಿಕೆ ಆಗಲೇ ಶುರು ಆಗೋಗಿದೆ. ಈಗ ಉಳಿದಿರುವ ಸಮಯದಲ್ಲಿ ನಾವು ಹೇಗೆ ಸಿದ್ಧತೆಯನ್ನ ಮಾಡ್ಕೋಬೇಕು? ಪರೀಕ್ಷೆ ಬಹಳ ಸಮೀಪದಲ್ಲೇ ಇರೋದ್ರಿಂದ ದಿನಕ್ಕೆ 3-4 ಅಂಕದ ಕನಿಷ್ಠ 5 ಪ್ರಶ್ನೆಗಳನ್ನು ನೀವು ಕಲೀಲೇಬೇಕು. 33 ಅಧ್ಯಾಯಗಳಿದೆ, ಹಾಗಾಗಿ ಇನ್ನೂ ಸಮಯ ಇದೆ, ನಿರಾಶರಾಗಬೇಡಿ. ದಿನಕ್ಕೆ ಒಂದು ಅಧ್ಯಾಯವನ್ನ ಸಂಪೂರ್ಣವಾಗಿ ಅಭ್ಯಾಸ ಮಾಡೋಕ್ಕೆ ನಿಮಗಿನ್ನೂ ಕಾಲಾವಕಾಶ ಇದೆ. ಮತ್ತು ಇಲ್ಲಿ ನಾವು ತಿಳಿಸಿರುವಂತಹ ಎಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗಲೂ ನೀವು ಹೆಚ್ಚು ಅಂಕಗಳನ್ನು ಪಡೆಯಲಿಕ್ಕೆ ಸಾಧ್ಯವಾಗುತ್ತೆ. ಸಮಾಜ ವಿಜ್ಞಾನ ವಿಷಯವನ್ನು ಒಂದು ಹೊರೆ ಎಂದು ಭಾವಿಸದೆ, ಕಷ್ಟಪಡದೆ ಇಷ್ಟಪಟ್ಟು ಓದಿದಲ್ಲಿ ಯಶಸ್ಸು ಖಂಡಿತ ನಿಮ್ಮದೇ. ಪರೀಕ್ಷೆಯನ್ನು ಒಂದು ಹಬ್ಬದಂತೆ ನಿರೀಕ್ಷಿಸಿ ಯಶಸ್ವಿಗಳಾಗಿ.
ಎಲ್ಲರಿಗೂ ಶುಭವಾಗಲಿ.
ಶುಭವಾಗಲಿ.